ಓಕೆ ರಾಜೀರ್ ಶೆಟ್ಟಿ ಹಾಗೂ ಉಪೇಂದ್ರ ಅವರ ಮಧ್ಯದಲ್ಲಿ ಗಲಾಟೆ ಉಪೇಂದ್ರ ಅವರ ಕೈ ಹಿಡಿದು ರಾಜ್ ರಾಜೀರ್ ಶೆಟ್ಟಿ ಅವರು ಈಗ ನಾವು ಸಿಕ್ಕಾಪಟ್ಟೆ ಮಾತಾಡಿದ್ವಿ ನಿಮ್ಮ ಮಾತು ಕೇಳೋದಕ್ಕೆ ನಮ್ಮ ಪ್ರೆಸ್ ಅವ್ರು ಕಾಯ್ತಾ ಇದ್ದಾರೆ ಸರ್ ಸೊ ಯಾರಿಗೆ ಏನೇ ಪ್ರಶ್ನೆ ಇದ್ರು ಮೈಕ್ ಕೊಟ್ಟಿದ್ದೀವಿ ಉಪ್ಪಿ ಸರ್ ಇದ್ರ ಕೇಳ್ಬೇಕನ್ನೋ ಕೇಳ್ಬೋದು ಇಲ್ಲ ಇದೇನಪ್ಪ ಈಗ ಇಂಟರ್ವ್ಯೂನ ಗುರುವೇ ನೀವು ಮಾತಾಡಬೇಕು ಸರ್ ಇಲ್ಲ ನೀವು ಮಾತು ಮಾತಾಡಿ ಸರ್ ಓಕೆ ನಾನು ಮಾತಾಡ್ಬಿಡ್ತೀನಿ ನನ್ನ ಮೊದಲನೇದಾಗಿ ನನಗೆ ಫಸ್ಟ್ ಏನಂದ್ರೆ ಈ ಪ್ರೋಗ್ರಾಮ್ ಬರ್ತಿದ್ದಂಗೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಈ ಲೆವೆಲ್ಗೆ ಇರುತ್ತೆ ಅಂತ ಆ ಡ್ಯಾನ್ಸ್ ಯಾರು ಆ ಗುರುಬಹುದು ನಿಜವಾಗ್ಲೂ ಅಷ್ಟು ಅದ್ಭುತವಾಗಿ ನೀವು ಎಂಟ್ರಿ ಕೊಟ್ಟ್ರಲ್ಲ ಅದು ನಿಜವಾದ ಹೀರೋ ಎಂಟ್ರಿ ಅದು ಆ ಥರ ಎಂಟ್ರಿ ಕೊಟ್ಟರೆ ಎಕ್ಸ್ಟ್ರಾಂಡಿನರಿ ಅದು ಡ್ಯಾನ್ಸ್ ಅಂತ ವೆರಿ ಗುಡ್ ಎರಡನೇದಾಗಿ ಶಿವಣ್ಣ ಅಲ್ಲಿದ್ದಾರೆ ಅವ್ರು ಬರ್ತಾ ಇದ್ದಾರೆ ಅದಕ್ಕೆ ಮುಂಚೆ ನೀವು ಎಕ್ಸ್ಟ್ರಾಂಡ್ರೆ ಎರಲ್ ಮಾಡ್ಕೊಂಬಿಟ್ರಿ ಈ ತರ ಒಂದು ವಿಷಯದಲ್ಲಿ ಶಿವಣ್ಣನ ಕರೆಸ್ಬಿಟ್ರಿ ಅವ್ರು ಆಲ್ರೆಡಿ ಅದ್ಭುತ ಅದ್ರು ಶಿವಣ್ಣ ನೋಡಿರ್ತಾರೆ ಅಲ್ಲಿ ತುಂಬ ಅದ್ಭುತವಾಗಿತ್ತು ಆಮೇಲೆ ಇನ್ನೊಂದು ನನಗನ್ಸಿದ್ದೇನೆಂದ್ರೆ ನಮ್ಮ ಮಾಸ್ಟ್ರು ಸತ್ಯ ಅವರೆಲ್ಲ ಮಾತಾಡಿದ್ದು ಎಲ್ಲರೂ ಕೂಡ ಮಾತಾಡ್ತಿರೋದು ನೋಡ್ರಿ ನನಗಿದು ಡೇಟ್ ಅನೌನ್ಸ್ಮೆಂಟ್ ಈವೆಂಟ್ ಅನ್ನಿಸ್ತಿಲ್ಲ ಸಕ್ಸಸ್ ಮೀಟ್ ಅನ್ನಿಸ್ತು ನಿಜವಾಗ್ಲು ನೀವು ಪಿಕ್ಚರ್ ನಾವು ಹಂಗೆ ಮಾಡಿದ್ದೀವಿ ಹಿಂಗೆ ಮಾಡಿದ್ದೀವಿ ಅಂತ ಹೇಳೋದಲ್ಲ ಅದು ಕಾಣಿಸ್ತಾ ಇದೆ ನಿಮ್ಮ ಮುಖಗಳಲ್ಲಿ ಆ ಒಂದು ಎಕ್ಸೈಟ್ಮೆಂಟ್ ಇದೆಯಲ್ಲ ಖುಷಿ ಇದೆಯಲ್ಲ ನೋಡಿ ನಲವತ್ತೈದು ಸೆಕೆಂಡ್ ಮಾತಾಡಿ ಅಂತ ಒಂದು ನಲವತ್ತೈದು ನಿಮಿಷ ಮಾತಾಡ್ಬಿಟ್ಟರು ಅದು ಬರ್ಬೇಕು ಆ್ಯಕ್ಚುಲಿ ಅದ್ರ ಕರಿಟ್ ಹೇಳಿ ನಿಮ್ಮಿಬ್ಬರಿಗೆ ನಿಜವಾಗ್ಲೂ ಒಬ್ಬ ಡೈರೆಕ್ಟರ್ ಒಬ್ಬ ಪ್ರೊಡ್ಯೂಸರು ಈ ಕಾಂಬಿನೇಷನ್ ಅದ್ಭುತ ಅಂತ ಹೇಳ್ಬೇಕು ಸರ್ ನಿಜವಾಗ್ಲೂ ಹೇಳ್ತೀನಿ ನಿಮ್ಮನೆಲ್ಲ ಒಗ್ತಾ ಇದ್ದಾರೆ ನಿಜವಾಗ್ಲೂ ಅದಕ್ಕೆ ನೀವು ವರ್ತು ಆಮೇಲೆ ಅದೇ ತರ ನೀವು ಟೆಕ್ನಿಷಿಯನ್ ಆಗಿ ನೀವು ಎಲ್ಲ ನಮ್ಮ ಕಿರುಕುಳ ತಡ್ಕೊಂಡು ಸಣ್ಣ ಪುಟ್ಟ ಎಲ್ಲ ತೊಂದ್ರಿ ಪಾಪ ಆದ್ರೂ ನೀವು ಓಲೈಸ್ಕೊಂಡು ನಿಮ್ಗೆ ಏನ್ ಬೇಕೋ ಅದನ್ನೇ ಮಾಡಿದೀರ ತುಂಬಾ ವಿಚಿತ್ರವಾಗಿರೋ ಕಾಂಬಿನೇಷನ್ ರಾಜ್ಬೀರ್ ಶೆಟ್ಟರ್ದು ನಂದು ಶಿವಣ್ಣ ಒಬ್ಬೊಬ್ರದ್ದು ವಿಚಿತ್ರ ವಿಚಿತ್ರ ಲುಕ್ಕು ವಿಚಿತ್ರವಾಗಿರೋ ಕತೆ ಅದ್ಭುತ ಇರೋಂತ ಒಂದು ವಿಷಯ ಇಟ್ಕೊಂಡು ಸಿನಿಮಾ ಮಾಡಿದೀರ ಐ ವಿಶ್ ಆಲ್ ದ ಬೆಸ್ಟ್ ಗುರುವೆ ತುಂಬಾ ಒಳ್ಳೇದಾಗ್ಲಿ ಜೋಡ ಸೂಪರ್ ನನಗೆ ಅದೇ ಅನ್ಸಿದ್ ಜೋಡ ಕಾಣಿಸ್ತಾ ಇದೆ ಇಲ್ಲಿ ಸಕ್ಸೆಸ್ ಕಾಣಿಸ್ತಾ ಇದೆ ನಾವು ನಾಳೆ ಮಾಡೋದು ಬೇಕಾಗಿಲ್ಲ ಸಕ್ಸೆಸ್ ಇವತ್ತು ಆಗೋಗಿದೆ ಅದು ಅದರ ಮುಖದಲ್ಲಿ ಕಾಣಿಸ್ತಿದೆ ಎಲ್ಲರ ಮಾತಲ್ಲಿ ಕೇಳಿಸ್ತಾ ಇದೆ ಕಾಣಿಸ್ತಾ ಇದೆ ಅದ್ಭುತ ಒಳ್ಳೇದಾಗ್ಲಿ ಗುರುವೆ ಒಳ್ಳೇದಾಗ್ಲಿ ಥ್ಯಾಂಕ್ ಯು ನಿಮ್ ಮುಖದಲ್ಲೂ ಕಾಣಿಸ್ತಾ ಇದೆ ಶಿವಣ್ಣ ವಿ ಎಲ್ಲರಿಗೂ ನಮಸ್ಕಾರ ಹಬ್ಬದ ಶುಭಾಶಯಗಳು ಮೊದಲಿಗೆ ಈ ಸಿನಿಮಾದ ಭಾಗವಾಗಿ ಜೊತೆಗೆ ಒಬ್ಬ ಕನ್ನಡಿಗನಾಗಿ ಈ ಸಿನಿಮಾದ ಭಾಗವಾಗಿ ನಾನು ಬಹಳ ಖುಷಿ ಆಗತ್ತೆ ಯಾಕಂದ್ರೆ ಹೊರಗಡೆ ಹೋದಾಗೆಲ್ಲ ನಮ್ಗೆ ತೋರಿಸೋದಕ್ಕೆ ಸಿನಿಮಾಗಳು ಕಮ್ಮಿ ಇದೆ ಅನ್ನೋದು ನನಗಿರುವಂತಹ ದುಃಖ ಒಬ್ಬ ಕನ್ನಡಿಗನಾಗಿ ಇಲ್ಲಿನ ಟೆಕ್ನಿಷಿಯನ್ ಆಗಿ ಮೊದಲಿಗೆ ನಾನು ಈ ಅವಕಾಶವನ್ನ ಈ ಸಿನಿಮಾದಲ್ಲಿ ಕೆಲಸ ಮಾಡಿದಂತಹ ಟೆಕ್ನಿಷಿಯನ್ಗಳಿಗೆ ಥ್ಯಾಂಕ್ ಯು ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ ರವಿ ವರ್ಮಾ ಅವರು ಡ್ಯಾನಿ ಮಾಸ್ಟರ್ ಇದ್ರ ಕೆಲ್ಸಗಳನ್ನ ನೋಡ್ತಾ ಇದ್ದಾಗ ನನಗೆ ಎಂತ ಆನಂದ ಆಯಿತು ಅಂದ್ರೆ ನನ್ನ ಭಾಗ್ಯ ಇದು ನನ್ನ ಫಿಲ್ಮ್ ಸ್ಕೂಲ್ ಇದು ಅಷ್ಟು ಒಳ್ಳೆ ಕೆಲ್ಸಗಾರರು ಅವರ ಕೆಲಸ ನೋಡ್ತಾ ಈ ಸಿನಿಮಾದಲ್ಲಿ ಅವರು ನಾವು ಎಷ್ಟು ಒಳ್ಳೆ ಸಿನಿಮಾ ಮಾಡ್ಬೋದು ಅನ್ನೋಂತ ಕನಸನ್ನ ಕಟ್ಕೊಂಡಿದ್ರು ಜೊತೆಗೆ ಸತ್ಯ ಸೇರಿದ್ರು ಅವರ ಸಿನಿಮಾಟೋಗ್ರಫಿ ಜೊತೆಗೆ ಈ ಸಿನಿಮಾನ ಒಬ್ಬ ಹೊಸ ನಿರ್ದೇಶಕನಿಗೆ ಯಾವ ರೀತಿ ಹೆಗಲಾಗಿ ನಿಲ್ಲಬೇಕು ಅದೆಲ್ಲದೂ ಅವ್ರು ನಿಂತಿದ್ರು ಜೊತೆಗೆ ಧನು ಮಾಸ್ಟರ್ ಎಲ್ಲಿದ್ದಾರೆ ಧನು ಅವರು ಅವರ ಕೊರಿಯೋಗ್ರಫಿ ತುಂಬಾ ಒಳ್ಳೆ ಕೆಲಸ ಸರ್ ಅದಾದ್ಮೇಲೆ ಥ್ಯಾಂಕ್ ಯು ಸೋ ಮಚ್ ಈ ಸಿನಿಮಾದಲ್ಲಿ ಅವರಿಗೆ ತುಂಬಾ ಟಾರ್ಚರ್ ಕೊಟ್ಟಿದ್ರೆ ನಾನೇ ಅನ್ಸುತ್ತೆ ಯಾಕಂದ್ರೆ ಪ್ರತಿ ದಿವಸ ಈಗಲೂ ಫೋನ್ ಮಾಡಿ ಕೇಳ್ತೀನಿ ಏನ್ ಆಗ್ತಾ ಇದೆ ಸರ್ ವಿಷಲ್ ಬಂತ ನನಗೊಂದು ಸ್ಕ್ರೀನ್ ಶಾಟ್ ನಡೆಸ್ಬೋದ್ ಕೇಳ್ತಾನೆ ಇರ್ತೀನಿ ಸರ್ ಇರ್ಬೋದು ಅಥವಾ ಪ್ರೊಡ್ಯೂಸರ್ ಅವ್ರಿಗೆ ಇರ್ಬೋದು ಯಾಕೆಂದ್ರೆ ಇದ್ರ ನಾನು ಆಕ್ಟ್ ಮಾಡಿದೀನಿ ಅನ್ನುವಂತ ಯಾವುದೇ ಆಸೆಯಿಂದ ಅಲ್ಲ ಒಬ್ಬ ಕನ್ನಡಿಗನಾಗಿ ಈ ಸಿನಿಮಾ ನಮ್ಮ ಭಾಷೆಯ ಸಿನಿಮಾ ಬೇರೆಯವ್ರು ನೋಡ್ಬೇಕು ನಮ್ಮವ್ರು ನೋಡ್ಬೇಕು ಅನ್ನೋದು ನನಗಿರುವಂತ ತುಂಬಾ ದೊಡ್ಡ ಸ್ವಾರ್ಥ ಅದರಿಂದಾಗಿ ಪ್ರತಿ ಸತಿ ಕೇಳ್ತಾ ಇರ್ತಾನೆ ಜೊತೆಗೆ ಅರ್ಜುನ್ ಅವರು ಅವರಿಗೆ ತುಂಬಾ ದೊಡ್ಡ ಥ್ಯಾಂಕ್ಸ್ ಯಾಕಂದ್ರೆ ನಾನು ಈ ಸಿನಿಮಾದಲ್ಲಿ ಮಾಡಲ್ಲ ಅಂತ ಅವ್ರ ಕಾಲಿಗೆಲ್ಲ ಬಿದ್ದಿದೆ ಯಾಕೆ ಅಂತ ಹೇಳಿದ್ರೆ ನನಗೆ ನಾನ್ ಡೈರೆಕ್ಷನ್ ಮಾಡ್ಬೇಕು ಸರ್ ಕಾಂಬಿನೇಷನ್ ಕಡೆ ಡಿಲೇ ಆಗ್ತಾ ಹೋಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ಬಟ್ ಅವರು ಅಷ್ಟು ಒತ್ತಾಯ ಮಾಡಿ ಮಾಡಿಸಿದ್ದು ಇವತ್ತು ನನಗೆ ತುಂಬಾ ಹೆಮ್ಮೆ ಕೊಡ್ತಾ ಇದೆ ಸರ್ ಥ್ಯಾಂಕ್ ಯು ಸೋ ಮಚ್ ಅಂಡ್ ಅರ್ಜುನ್ ಸರ್ ಅವ್ರ ಬಗ್ಗೆ ಒಂದ್ ಮಾತು ಹೇಳಬೇಕು ಆ ಮನುಷ್ಯ ಯಾವ ಕನಸನ್ನ ಕಂಡಿದ್ದಾರೆ ಅದನ್ನ ಅಚೀವ್ ಮಾಡೋಕೆ ಅವರು ಯಾವ ಶ್ರಮ ಕೂಡ ಪಡೋದಕ್ಕೆ ತಯಾರಿದ್ದಾರೆ ಅವರನ್ನು ನಾನು ನೋಡಿದಿನಿ ಮೂರ್ನಾಕ್ ದಿವಸ ರಾತ್ರಿ ನಿದ್ದೆ ಬಿಟ್ಟು ಬೇರೆ ಯಾವುದೋ ಕೆಲಸವನ್ನ ಕಂಪ್ಲೀಟ್ ಮಾಡಿ ಜೊತೆಗೆ ಮ್ಯೂಸಿಕ್ ಸ್ಕೋರ್ ಮಾಡಿಕೊಂಡು ಜೊತೆಗೆ ಶೂಟ್ ಮಾಡ್ದ ನಾನು ಇಲ್ಲಿ ತಕ್ಕ ಯಾವ ನಿರ್ದೇಶಕ ನನ್ನನ್ನು ಸೇರಿಸಿ ಒಂದು ಸಿನಿಮಾಗೆ ಇಷ್ಟು ಬಿಡಿಯೋದನ್ನು ನಾನು ಯಾವತ್ತು ನೋಡಿಲ್ಲ ಥ್ಯಾಂಕ್ ಯು ಸೋ ಮಚ್ ಸರ್ ಜೊತೆಗೆ ನಮ್ಮ ನಿರ್ಮಾಪಕರು ಅಣ್ಣನ್ಗೆ ಯಾವತ್ತು ನಾನು ಫೋನ್ ಮಾಡ್ತಾನೆ ಹೇಳ್ತೇನೆ ಅದೇ ಅಣ್ಣ ಏನಾಗ್ತಾ ಇದೆ ಹಣ ಬಿಸ್ನೆಸ್ಟಾಕ್ ಏನಾಯ್ತು ನನಗೆ ಕೊನಿಸಿದ್ರು ಯಾರಾದ್ರೂ ಮಾತಾಡಬಹುದಾ ಅಂತ ಯಾಕಂದ್ರೆ ಅಂತ ಒಳ್ಳೆ ಮನಸ್ಸಿನ ಒಬ್ಬ ನಿರ್ಮಾಪಕ ಈ ಸಿನಿಮಾಗೆ ಏನ್ ಬೇಕು ಎಲ್ಲ ಕೊಡೋದಕ್ಕೆ ಸಾಧ್ಯ ಅಂತ ಜೊತೆಗೆ ನಾನು ನನ್ನ ಸೈಜ್ ಉಪೇಂದ್ರ ಸರ್ ಮತ್ತೆ ಶಿವರಾಜ್ ಕುಮಾರ್ ಅವರಿಗೆ ಥ್ಯಾಂಕ್ಸ್ ಹೇಳೋದಕ್ಕೆ ಇಷ್ಟಪಡ್ತೇನೆ ಯಾಕಂದ್ರೆ ನಾನೊಬ್ಬ ಸಣ್ಣ ನಟ ಮಾಡಿರೋದೇ ಹತ್ತು ಹನ್ನೆರಡು ಸಿನಿಮಾಗಳು ಅದು ಕೂಡ ಸಣ್ಣ ಸಣ್ಣರವರುಗಳು ನನ್ನಂತವ್ರನ್ನ ಅಷ್ಟು ಸ್ಪೇಸ್ ಕೊಟ್ಟಿದ್ದಕ್ಕೆ ಥ್ಯಾಂಕ್ ಯು ಸೋ ಮಚ್ ಸರ್ ಜೊತೆಗೆ ಅವ್ರ ಜೊತೆ ಯಾವಾಗಲೂ ಶೂಟ್ ಇಲ್ಲದೆ ಇರಬೇಕಾದ್ರೆ ಶೂಟ್ ಆಗಿ ಒಂದು ಶಾರ್ಟ್ ಆದ್ಮೇಲೆ ನಾನು ಇಂಟರ್ವ್ಯೂ ನಡೀತಾ ಇತ್ತು ಅದೇ ಮಾಡಿದ್ರಿ ಸರ್ ಇದು ಮಾಡಿದ್ರಿ ಈ ಸಿನಿಮಾ ಆಗ್ಬೇಕಾದ್ರೆ ಏನಾಗ್ತಾ ಇದ್ರು ಉಪೇಂದ್ರ ಸಿನಿಮಾ ಆಗ್ಬೇಕಾದ್ರೆ ಏನಾಗ್ತಿತ್ತು ನಾನೊಬ್ಬ ಅವರ ಅಭಿಮಾನಿಯಾಗಿ ಅವರಿಬ್ಬರನ್ನ ಆನ್ ಸ್ಕ್ರೀನ್ ನೋಡೋದಕ್ಕೆ ಫೋರ್ಟಿ ಫೈವ್ ಸಿನಿಮಾದಲ್ಲಿ ಕಾಯ್ತಾ ಇರ್ತೇನೆ ಯಾಕಂದ್ರೆ ಅದನ್ನ ನೋಡ್ಬೇಕಾದ್ರೆ ಇಲ್ಲಿ ತನಕ ನಾನು ಅವರಿಬ್ಬರನ್ನ ಈ ತರ ನನಗೆ ನನಗನ್ಸಿಲ್ಲ ಆ ಅನುಭವ ಕಟ್ಕೊಡ್ತಾ ಇರುವಂತ ಇಡೀ ತಂಡಕ್ಕೆ ಕನ್ನಡಿಗನಾಗಿ ಕನ್ನಡ ಸಿನಿಮಾದ ಅಭಿಮಾನಿಯಾಗಿ ಥ್ಯಾಂಕ್ ಯು ಸೋ ಮಚ್